ಕಾಮೇಸು ಮಿಚ್ಛಾಚಾರ ವೇರಮಣಿ ಸಿಕ್ಖಾಪದಂ ಸಮಾದಿಯಾಮಿ. ಮುಸಾವಾದ ವೇರಮಣಿ ಸಿಕ್ಖಾಪದಂ ಸಮಾದಿಯಾಮಿ. ಸುರಾಮೇರಯ ಮಜ್ಜಪಮರಣಾ ವೇರಮಣಿ.
ಅತ್ಯಂತ ಸಮಾಧಾನಕರವಾಗಿ ಮಾಡಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತನ್ನ ಬದುಕಿನ ಸಂದರ್ಭದಲ್ಲಿ ಅತ್ಯಂತ ಸಾಧ್ಯಾಂತಿಕವಾಗಿ ಇಡೀ ಜಗತ್ತಿನ ಅನೇಕ ಇತಿಹಾಸಗಳನ್ನು, ಸಂವಿಧಾನಗಳನ್ನು ಓದಿ ಅವರು ತಥಾಗತ ಗೌತಮ ಬುದ್ಧ, ಕಬೀರರು, ಜ್ಯೋತಿ ಫುಲೆ ನನ್ನ ಗುರುಗಳು ಅನ್ನೋ ಒಂದು ಮಾತನ್ನ ಬಾಬಾ ಸಾಹೇಬರು ಹೇಳ್ತಾರೆ. ಅದೇ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ನಲವತ್ತೆಂಟರ ಸಂದರ್ಭದಲ್ಲಿ ಅಸ್ಪೃಶ್ಯರು ಯಾರು ಅನ್ನೋ ಅವರ ಕೃತಿನಲ್ಲಿ ಅಸ್ಪೃಶ್ಯರು ಸಂಸ್ಕೃತಿಹೀನರಲ್ಲ, ಅವರು ದೀರ್ಘಕಾಲದ ಮತ್ತು ಉದಾತ್ತ ಹಿನ್ನೆಲೆ ಉಳ್ಳವರು, ಮೂಲ ಬೌದ್ಧರು ಅನ್ನೋ ಕುರುಹುಗಳನ್ನ ಬಾಬಾ ಸಾಹೇಬರು ಬಿಚ್ಚಿ ಎಳೆ ಎಳೆಯಾಗಿ ಎಕ್ಕಿ ತೆಗೆದು ಇಡೀ ದೇಶಕ್ಕೆ ಬೌದ್ಧ ಧರ್ಮದ ಪುನರುತ್ಥಾನವನ್ನ ಮತ್ತೆ ಬೌದ್ಧ ಧರ್ಮದ ರೀರೈಟ್ ಅನ್ನ ಮಾಡೋದ್ರ ಮೂಲಕ ಬೆಳಕನ್ನ ಚೆಲ್ತಾರೆ ಬಾಬಾ ಸಾಹೇಬರು. ಇಪ್ಪತ್ತೆರಡು ಸೂತ್ರಗಳನ್ನ, ಪ್ರಮಾಣ ವಚನವನ್ನ ಸ್ವೀಕರಿಸೋದ್ರ ಮೂಲಕ ಬೌದ್ಧ ಧರ್ಮಕ್ಕೆ ಹೋಗುವಂತ ಸಂದರ್ಭದಲ್ಲಿ ಬಾಬಾ ಸಾಹೇಬರು ನಾನು ಮರಳಿ ಮನೆಗೆ ಅಂತ ಬರ್ತಾರೆ. ಅಂದ್ರೆ ನಮ್ಮ ಮೂಲ ಧರ್ಮ ಬೌದ್ಧ ಧರ್ಮ. ಆ ಬೌದ್ಧ ಧರ್ಮ ಏನಿದೆ, ಆ ಬೌದ್ಧ ಧರ್ಮದ ಮೇಲೆ ಅನೇಕ ದಾಳಿಗಳಾಗ್ತವೆ. ಅಶೋಕ ಚಕ್ರವರ್ತಿ ಅಂದ್ರೆ ಮೌರ್ಯರ ಚಂದ್ರಗುಪ್ತ ಮೌರ್ಯ ಅವರ ತಂದೆ ಬಿಂದುಸಾರ ಅವರ ಮಗ ಅಶೋಕ ಚಕ್ರವರ್ತಿ. ಮೌರ್ಯ ಅವರ ತಾಯಿ ಮುರ್ರಾ. ಅಂದ್ರೆ ಅಸ್ಪೃಶ್ಯ ಸಮಾಜದ ತಾಯಿ.
ಈ ಭಾರತಕ್ಕೆ ಸಾಮ್ರಾಜ್ಯಗಳನ್ನ ಐಕ್ಯತೆ ಮಾಡಿದಂತಹ ಪ್ರಪ್ರಥಮ ರಾಜ ಅಂತ ಅಂದ್ರೆ ಚಂದ್ರಗುಪ್ತ ಮೌರ್ಯ, ಅವರ ಮೊಮ್ಮಗ ಅಶೋಕ ಚಕ್ರವರ್ತಿ. ಅಶೋಕ ಚಕ್ರವರ್ತಿ ಎಂಬತ್ತು ನಾಲ್ಕು ಸಾವಿರ ಸ್ಮಾರಕಗಳು, ಸ್ತೂಪಗಳು, ಬಂಡೆಕಲ್ಲು ಶಾಸನಗಳನ್ನ ಏಷ್ಯಾ ಖಂಡದಲ್ಲೇನೆ ಮಾಡಿರ್ತಾರೆ. ಅದರದೆಲ್ಲನೂ ಕೂಡ ಹೈಜಾಕ್ ಮಾಡಿ ನಾಶ ಮಾಡಿ ಅದರ ಮೇಲೆ ಅನೇಕ ಮಾರಿ ಮಶಿನಿ ದೇವಸ್ಥಾನಗಳನ್ನ ಮಾಡೋದ್ರ ಮೂಲಕ ಇಡೀ ವಿಕೃತಿಯನ್ನ ಮೆರೆದಿದ್ದಾರೆ. ಅದೇ ಸಂತಾನ, ಅದೇ ಸಂಕುಲ ಗಯಾದಲ್ಲಿ ಬುದ್ಧ ಟೆಂಪಲ್ ಅನ್ನ ಆಕ್ರಮಣ ಮಾಡಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಹೇಳೋದೇನೆಂದ್ರೆ, ಪ್ರಾಚೀನ ಭಾರತದ ವೇದ ಉಪನಿಷತ್ತಿನ ಕಾಲದಲ್ಲಿ ಸಾಮಾಜಿಕ ಪಿಡುಗುಗಳ ಹಗರವಾಗಿತ್ತು. ಆ ಸನ್ನಿವೇಶದಲ್ಲಿ ಬುದ್ಧ ದುಃಖ ಮತ್ತು ಇವರ ದುಮ್ಮಾನವನ್ನ ನಿವಾರಣೆ ಮಾಡೋಕ್ಕೋಸ್ಕರ ಈ ಸಮಾಜದಲ್ಲಿ ಬೆಳಕು ಚೆಲ್ಲಿದಂತಹ ಗೌತಮ ಬುದ್ಧ. ಆದ್ರೆ ಹಿಂದೂ ಧರ್ಮ ಏನು ಸನಾತನ ಧರ್ಮ, ಹಿಂದೂ ಧರ್ಮ ಅಥವಾ ಬ್ರಾಹ್ಮಣ ಧರ್ಮ ಅಂತ ಏನ್ ಹೇಳ್ತಾರೆ, ಆ ಧರ್ಮದ ಗುಣಲಕ್ಷಣಗಳಿದ್ದದ್ದು ಗೋಮಾಂಸ ಭಕ್ಷಣೆ, ಮದ್ಯಪಾನ, ಭೋಗವಿಲಾಸ. ಅದೇ ಸಮಾಜ ಜಾತಿ ಅಸ್ಪೃಶ್ಯತೆಯನ್ನ ಇಡೀ ಸಮಾಜದಲ್ಲಿ ಅಸಮಾನತೆಯನ್ನ ಬಿತ್ತಿ ಇಡೀ ಸಮಾಜಗಳನ್ನ ಶೋಷಣೆಯ ಪತನಕ್ಕೆ ತಳ್ಳಿ ಹಾಹಾಕಾರವನ್ನ ದೌರ್ಜನ್ಯದ ನೆಲೆಯನ್ನಾಗಿ ಮಾಡಿ ಏನು ಸಮಾನತೆ, ಭಾತೃತ್ವ, ಕರುಣೆ ಹಿನ್ನೆಲೆಯುಳ್ಳ ಬೌದ್ಧ ಧರ್ಮವನ್ನ ಪತನ ಮಾಡಕ್ಕೆ ಪ್ರಯತ್ನಗಳನ್ನು ಅನೇಕ ಪ್ರಯತ್ನಗಳು ನಡೆದಿದೆ. ರಾಮ ಮಂದಿರ ಮತ್ತೆ ಕಟ್ಟಕ್ಕೆ ಹೋದಾಗ ಅನೇಕ ಬೌದ್ಧ ಬುದ್ಧ ಪ್ರತಿಮೆಗಳು ಸಿಕ್ಕಿದ್ವು ಅಲ್ಲಿ. ಅಂದ್ರೆ ಮೂಲದಲ್ಲಿ ಬುದ್ಧನ ಟೆಂಪಲ್ ಇತ್ತು ಅನ್ನೋದು ಅನೇಕ ಚರ್ಚೆಗಳಿಗೆ ಒಳಪಟ್ಟಿದೆ. ಈಗಲೇ ಅದರ ಮೇಲೆ ಹೈಜಾಕ್ ಮಾಡಿ ಅದೇ ಸಮಾಜವನ್ನು ಬುದ್ಧ ಗಯದಲ್ಲಿ ಬುದ್ಧ ಟೆಂಪಲ್ ಅನ್ನ ಗುತ್ತಿಗೆ ಮಾಡಿದ್ದಾರೆ, ಆಕ್ರಮಣ ಮಾಡಿದ್ದಾರೆ. ಈ ಸಮಾಜದಲ್ಲಿ, ನಾಡಿನಲ್ಲಿ, ಭಾರತದಲ್ಲಿ ಇದ್ದಂತಹ ಅಥವಾ ಜಗತ್ತಿನ ಏಷ್ಯಾ ಖಂಡದಲ್ಲಿದ್ದಂತಹ ಬೌದ್ಧ ಧರ್ಮ ಏನಿದೆ, ಆ ಬೌದ್ಧ ಧರ್ಮದಲ್ಲಿದ್ದಂತಹ ಅಸ್ಪೃಶ್ಯರು, ಶೂದ್ರರು ಎಲ್ಲನೂ ಕೂಡ ಅವರು ದೌರ್ಜನ್ಯಕ್ಕೆ, ದಾಳಿಗೆ ಎರಿ ಹಿಂದೂ ಧರ್ಮಕ್ಕೆ ಹೋಗ್ತಾರ ಸಂದರ್ಭದಲ್ಲಿ. ಈಗ ಇಸ್ಲಾಂ ಧರ್ಮದಲ್ಲಿದ್ದಂಥವ್ರು, ಕ್ರೈಸ್ತ ಧರ್ಮದಲ್ಲಿರುವಂಥವ್ರು, ಸಿಖ್ ಧರ್ಮದಲ್ಲಿರುವಂಥವ್ರು ಎಲ್ಲನೂ ಕೂಡ ಮೂಲದಲ್ಲಿ ಬೌದ್ಧರೇ. ಇದು ಬಾಬಾ ಸಾಹೇಬರ ಕೃತಿಯಲ್ಲಿ ಸ್ಪಷ್ಟವಾಗಿ ಬಿಡಿ ಬಿಡಿಸಿ ಹೇಳಿದರು. ಬೌದ್ಧ ಧರ್ಮ ಏನಿದೆ, ಈ ಧರ್ಮ ಆಲ್ಬರ್ಟ್ ಐನ್ಸ್ಟೀನ್ ಹೇಳ್ತಾರೆ, ಮಹಾವಿಜ್ಞಾನಿ, ನಾನು ಯಾವ ಧರ್ಮದ ಅನುಯಾಯಿ ಅಲ್ಲ, ನನ್ನ ಧರ್ಮ ಬೌದ್ಧ ಧರ್ಮ ಅಂತ ಹೇಳ್ತಾರೆ. ಹಾಗೇನೆ ಮಹಾತ್ಮ ಗಾಂಧೀಜಿಯವರು ಕೂಡ ಹೇಳ್ತಾರೆ, ಬುದ್ಧ ಮಹಾತ್ಯಾಗಿ, ನಿಷ್ಕಳಂಕ ವ್ಯಕ್ತಿತ್ವದ ಬುದ್ಧನ ಬೆಳಕಿಂದ ನಾವು ಹಿಂದೂ ಧರ್ಮ ಕಳೆಕಟ್ಟಿದೆ ಅನ್ನೋ ಮಾತನ್ನ ಹೇಳ್ತಾರೆ. ಸ್ವಾಮಿ ವಿವೇಕಾನಂದರು ಹೇಳ್ತಾರೆ ಆ ಸಂದರ್ಭದಲ್ಲಿ, ನಾನು ಬುದ್ಧನ ಅನುಯಾಯಿ, ಬುದ್ಧ ನನ್ನ ದೇವತೆ, ಬೌದ್ಧ ಧರ್ಮ ನಿಜವಾಗ್ಲೂ ನನ್ನ ಧರ್ಮ ಅಂತ ಸ್ವಾಮಿ ವಿವೇಕಾನಂದ ಹೇಳ್ತಾರೆ. ಅನೇಕ ಮಹನೀಯರು ಬೌದ್ಧ ಧರ್ಮನ ಒಪ್ಪಿಗಳ ಒಪ್ಪಿಕೊಳ್ಳೋದ್ರ ಮೂಲಕ ಇಡೀ ಜಗತ್ತಿನಲ್ಲಿ ಬೌದ್ಧ ಧರ್ಮ ಐನೂರು ಮಿಲಿಯನ್ ಜನ ಬೌದ್ಧರಿದ್ದಾರೆ. ಬುದ್ಧ ಗಯಾದಲ್ಲಿ ಗೌತಮ ಬುದ್ಧ ಅವರು ಬೋಧಿಯನ್ನು ಪಡೆದಂತ ಸ್ಥಳ. ನಿರಂಜನ ನದಿಯಲ್ಲಿ ಮಿಂದು ಬೋಧಿ ವೃಕ್ಷದ ಕೆಳಗೆ ಬೋಧಿಯನ್ನ ಪಡೆದಂತಹ ಬುದ್ಧನ ಸ್ಥಳ ಅತ್ಯಂತ ಪವಿತ್ರಕಾರಕವಾದಂತಹ ಸ್ಥಳ. ಅಂತ ಸ್ಥಳದಲ್ಲಿ ಬೇರೆ ಧರ್ಮೀಯರು ಆ ಬುದ್ಧ ಟೆಂಪಲ್ ಅನ್ನು ಆಕ್ರಮಣ ಮಾಡಿದ್ದಾರೆ ಅಂದ್ರೆ ಇದು ಮಹಾ ಸಂವಿಧಾನ ವಿರೋಧಿ. ಬಿಟಿ ಕಾಯ್ದೆ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಏನಿದೆ ಇಡೀ ಜಗತ್ ಜಾಹೀರು. ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಸಂವಿಧಾನ ಜಾರಿಯಾಗಿ ನಾವು ಅರ್ಪಣೆ ಮಾಡಿಕೊಂಡ ಸಂದರ್ಭದಿಂದ ನಲವತ್ತೊಂಬತ್ತರ ಕಾಯ್ದೆ ರದ್ದಾಗಬೇಕಾಗಿತ್ತು. ಬಿಟಿ ನಲವತ್ತೊಂಬತ್ತರ ಕಾಯ್ದೆ ಇನ್ನ ಜೀವಂತ ಉಳಿಸ್ಕೊಂಡು ಹೋಗಿದ್ದಾರೆ ಅಂದ್ರೆ ಇದು ಸಂವಿಧಾನ ವಿರೋಧಿ ಕೃತ್ಯ. ಇದು ಭಾರತ ಸರ್ಕಾರಕ್ಕೆ ಮಾಡಿದಂತಹ, ಭಾರತ ಸರ್ಕಾರ ಮಾಡಿದಂತಹ ಒಂದು ಅಪಚಾರ. ಇಡೀ ಎಲ್ಲ ರಾಜ್ಯ ಸರ್ಕಾರಗಳು ಇದನ್ನು ಮಾತಾಡಬೇಕಾಗಿತ್ತು, ರಾಜಕಾರಣಿಗಳು ಮಾತಾಡಬೇಕಾಗಿತ್ತು. ಆದ್ರೆ ರಾಜಕಾರಣಿಗಳು ಇವತ್ತು ಬರೀ ದುಡ್ಡು, ಹಣ ಮತ್ತೆ ಆಸ್ತಿ, ಜಾತಿ, ಧರ್ಮ ಇದರಲ್ಲಿ ಮುಳುಗೋಗಿದ್ದಾರೆ.
ಪ್ರಾಮಾಣಿಕತೆ ಇಲ್ಲ, ಮೌಲ್ಯಾಧಾರಿತ ರಾಜಕಾರಣ ಇಲ್ಲ. ಇಡೀ ಐಷಾರಾಮಿಗಳು ಟಾಟಾ, ಬಿರ್ಲಾ, ಅಂಬಾನಿ, ಅದಾನಿ ಹಿಂದೆ ಓಡ್ತಾ ಇದ್ದಾರೆ. ಇವರು ಬಡತನವನ್ನ ಶಾಶ್ವತಗೊಳಿಸ್ತಾ ಇದ್ದಾರೆ. ಈ ದೇಶದಲ್ಲಿ ಅಕ್ಷರ ಕ್ರಾಂತಿ ಆಗದಂಗ್ ನೋಡ್ಕೊಂತ ಇದ್ದಾರೆ. ಈ ದೇಶದಲ್ಲಿ ಬಡತನ ನಿರ್ಮೂಲನೆ ಆಗದಂಗ್ ನೋಡ್ಕೊಂತ ಇದ್ದಾರೆ. ಈ ದೇಶದಲ್ಲಿ ವಿದ್ಯಾವಂತರು ಮತ್ತೆ ನಾಗರಿಕರು ಬರ್ದಂಗೆ ನೋಡ್ಕೊಂತ ಇದ್ದಾರೆ. ಮುಂದಿನ ಪೀಳಿಗೆಗಳನ್ನ ಅಪರಾಧಿನಲ್ಲಿ, ಅಪರಾಧಿ ಪ್ರಜ್ಞೆಯಲ್ಲಿ ಮುಳುಗಿಸುವಂತ ಕೆಲಸಗಳನ್ನ ಮಾಡ್ತಾರೆ. ಬೌದ್ಧ ಧರ್ಮ ಪ್ರಚಾರ ಮಾಡೋದು ಅಂತಂದ್ರೆ ನಮ್ಮನ್ನು ನಾವು ನಾಗರಿಕರು ಮಾಡ್ಕೊಂಡಂಗೆ. ಸಮಾನತೆ, ಸ್ವಾತಂತ್ರ್ಯ, ಭಾತೃತ್ವ ಇಲ್ಲ ಅಂತ ಅಂದ್ರೆ ಸಮಾನ ಸ್ವಾತಂತ್ರ್ಯ ಇಲ್ಲ. ಭಾತೃತ್ವ, ಸಮಾನತೆ, ಸ್ವಾತಂತ್ರ್ಯ, ಬೌದ್ಧ ಧರ್ಮ ಮತ್ತೆ ಈ ನಾಡಿನಲ್ಲಿ ಬರಬೇಕಾಗಿದೆ. ಆ ಮೂಲಕ ಬಿ ಟಿ ಕಾಯ್ದೆ ರದ್ದಾಗಬೇಕಾಗಿದೆ. ನಾವು ಯೋಚನೆಯನ್ನ ಮಾಡಿದ್ರೆ ಈಗ ವಾಕ್ಸ್ ಎಲ್ಲಿದೆ, ಮುಸ್ಲಿಮರ ಒಂದು ಆ ಮಂಡಳಿ ಅಲ್ಲಿ ಅಥವಾ ಮುಸ್ಲಿಮರ ಮಸೀದಿನಲ್ಲಿ ಯಾರಾದ್ರೂ ಹಿಂದೂ ಧರ್ಮೀಯರನ್ನ ಮೆಂಬರ್ ಮಾಡ್ಕೊಂತಾರ? ಅಥವಾ ಹಿಂದೂ ಟೆಂಪಲ್ ಅಲ್ಲಿ ಈಗ ದೊಡ್ಡ ದೊಡ್ಡ ಟೆಂಪಲ್ ಇದಾವೆ, ದೊಡ್ಡ ದೊಡ್ಡ ಸಂಸ್ಥೆಗಳಿದಾವೆ, ಮುಸ್ಲಿಮರನ್ನ ಏನಾದ್ರೂ ಸದಸ್ಯರನ್ನಾಗಿ ಮಾಡ್ಕೊಂತಾರ? ಪೇಜಾವರ ಮಠದಲ್ಲಿ ಮುಸ್ಲಿಂ ಸದಸ್ಯರನ್ನ ಮಾಡ್ಕೊಂತಾರ? ಇದು ಯಕ್ಷ ಪ್ರಶ್ನೆ. ಆದ್ರೆ ಹಿಂದೂಗಳು ಬೌದ್ಧ ಮಂದಿರದಲ್ಲಿ ಡಿ ಸಿಯನ್ನು ಆಡಳಿತಾಧಿಕಾರಿಯನ್ನಾಗಿ ಮಾಡಿ ಬ್ರಾಹ್ಮಣ ಸಮಾಜದವರನ್ನಲ್ಲಿ ಹಿಂದೂ ಸಮಾಜದವರ ಸದಸ್ಯರನ್ನಾಗಿ ಮಾಡಿಕೊಂಡು ಇಡೀ ಬೌದ್ಧರ ಪವಿತ್ರ ಸ್ಥಳಗಳನ್ನೆಲ್ಲಾನು ಕೂಡ ವಿಕೃತಿ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಈ ಅಪಾಯವನ್ನ ನಾಗರಿಕರು, ಅಂಬೇಡ್ಕರ್ ತತ್ವ ಸಿದ್ಧಾಂತ ಹೇಳುವಂತವ್ರು, ಬುದ್ಧನ ತತ್ವ ಸಿದ್ಧಾಂತ ಹೇಳುವಂತವ್ರು ಇವತ್ತು ಯೋಚನೆ ಮಾಡಬೇಕಾಗಿದೆ. ಏನು ಸೂಫಿ ಸಂತರ ಸ್ಮಾರಕಗಳು, ಅವರ ಜೀವನ ಚರಿತ್ರೆಗಳು, ಅವರ ತತ್ವಗಳು, ಬುದ್ಧ ಅಂಬೇಡ್ಕರ್ ಜೀವನ ಚರಿತ್ರೆಗಳು, ಅವರ ಸ್ಥಳಗಳು, ಅವರ ಸ್ಮಾರಕಗಳ ಮೇಲೆ ಮಹಾ ಹಲ್ಲೆಗಳು, ದಾಳಿಗಳು, ದೌರ್ಜನ್ಯಗಳು ನಡೀತಾ ಇದೆ. ಈ ದಾಳಿ ದೌರ್ಜನ್ಯಗಳನ್ನು ತಪ್ಪಿಸ್ಬೇಕಾದ್ರೆ ಸಂವಿಧಾನ ಉಳಿಬೇಕಾಗ್ತದೆ. ಸಂವಿಧಾನ ಉಳಿದಿದೆ ಅಂದ್ರೆ ಅಲ್ಲಿ ಬುದ್ಧಗಯ ವಿಮೋಚನೆ ಆಗ್ಬೇಕಾಗಿದೆ. ಏನ್ ಅಶೋಕ್ ಲಾಮರ್ ಅವರು ತುಂಬಾ ಧಾವಂತವಾಗಿ ಇಡೀ ದೇಶಾದ್ಯಂತ ಓಡಾಡ್ತಾ ಓಡಾಡ್ತಾ ಇದ್ದಾರೆ. ಈ ಕೃತ್ಯವನ್ನ ಅಂತಾರಾಷ್ಟ್ರಗಳಲ್ಲಿ ಖಂಡನೆ ಮಾಡಿದ್ದಾರೆ.
ಅಲ್ಲಿ ಚೀನಾದಲ್ಲಿ ನಾಚಿಕೆ ಆಗ್ಬೇಕಲ್ಲ ಕಮ್ಯುನಿಸ್ಟ್ ಗೌರ್ಮೆಂಟ್ಗಳಿಗೆ. ದಲೈಲಾಮ ಅಂತಂದ್ರೆ ತೊಂಬತ್ತರ ಹರೆಯದ ದಲೈಲಾಮ ಇಡೀ ಜಗತ್ತಿನ ಒಬ್ಬ ಪವಿತ್ರ ಒಬ್ಬ ಮಹಾ ಲಾಮ ಅವರು, ಒಬ್ಬ ದೊಡ್ಡ ಸಂತ. ಅವರು ನೇಮಕಾತಿಯನ್ನ ಮತ್ತೆ ಯಾರು ಅಲ್ಲಿಗೆ ಉತ್ತರಾಧಿಕಾರಿ ಆಗ್ಬೇಕು ಅವ್ರು ಮಾಡಬೇಕು.
ಉತ್ತರಾಖಂಡ
ಆದ್ರೆ ಸರ್ಕಾರ ನಾವು ಉತ್ತರಾಧಿಕಾರಿ ಮಾಡ್ತೀವಿ ಅಂತ ಅಂದ್ರೆ ಇದು ಅಲ್ಲಿರ್ತಕ್ಕಂಥ ಕಮ್ಯುನಿಸ್ಟ್ ಗೌರ್ಮೆಂಟ್ನ ನಿರಂಕುಶ ಪ್ರಭುತ್ವ, ಸರ್ವಾಧಿಕ. ಈ ಸರ್ವಾಧಿಕಾರವನ್ನ ನಾಗರಿಕರು ಖಂಡನೆ ಮಾಡಬೇಕಾಗಿದೆ. ಇದು ಬರೀ ತಾವು ಯೋಚನೆ ಮಾಡ್ತಾ ಇದ್ದೀರಾ, ಬರೀ ಚೈನಾದಲ್ಲಿ ನಡೆಯೋದಲ್ಲ. ನಾನು ಮಲೇಷಿಯಾಗೆ ಹೋಗಿದ್ದೆ. ಮಲೇಷಿಯಾದಲ್ಲಿ ಬೌದ್ಧ ಟೆಂಪಲ್ ಇದೆ. ಆ ಬೌದ್ಧ ಟೆಂಪಲ್ ಸುತ್ತ ಬುದ್ಧನ ದೊಡ್ಡ ಪ್ರತಿಮೆ ಇದೆ, ಸುತ್ತ ಬುದ್ಧನ ಟೆಂಪ ಪ್ರತಿಮೆ ಇದೆ. ಆದ್ರೆ ಅದರ ಮುಂದೆ ಸುಮಾರು ಆಯುಧಗಳನ್ನು ಕೊಟ್ಟು ಕಾಳಿಯನ್ನ ಕೂರಿಸಿ ಕಾಳಿ ದೇವಸ್ಥಾನ ಅಂತ ಬೋರ್ಡ್ ಹಾಕಿದ್ದಾರೆ. ಇಡೀ ಏಷ್ಯಾ ಖಂಡದಲ್ಲಿ ಬುದ್ಧನ ಪ್ರತಿಮೆಗಳನ್ನ ಎಂಬತ್ನಾಲ್ಕು ಸಾವಿರ ಅಶೋಕ ಬುದ್ಧ ಸ್ತೂಪಗಳನ್ನ, ಬಂಡೆಕಲ್ಲು ಶಾಸನಗಳನ್ನ, ಬುದ್ಧ ವಿಹಾರಗಳನ್ನ ಏನ್ ಕಟ್ಟಿಸಿದ್ರು ಅವೆಲ್ಲನೂ ಕೂಡ ಮಣ್ಣುಗೂಡಿಸಿದ್ದಾರೆ. ಆದ್ದರಿಂದ ನಾವು ಎಚ್ಚೆತ್ಕೋಬೇಕಾಗಿದೆ, ಒಗ್ಗಟ್ಟಾಗಬೇಕಾಗಿದೆ, ಬುದ್ಧ ಗಯಾನ ವಿಮೋಚನೆ ಮಾಡಬೇಕಾಗಿದೆ. ಅದಕ್ಕೋಸ್ಕರ ಇವತ್ತು ಮೈಸೂರಲ್ಲಿ ನಾವು ಕಾರ್ಯಕ್ರಮವನ್ನ ಮಾಡಿದ್ದೇವೆ. ಬೆಂಗಳೂರಲ್ಲೂ ಕೂಡ ಎರಡು ಕಾರ್ಯಕ್ರಮ ಆಗಿದೆ. ಮತ್ತೆ ಹದಿನಾಲ್ಕನೇ ತಾರೀಕು ಗುಲ್ಬರ್ಗದಲ್ಲಿ ಕಾರ್ಯಕ್ರಮ ಆಗ್ತದೆ, ಇಪ್ಪತ್ತನೇ ತಾರೀಕು ಬೀದರಲ್ಲಿ ಕಾರ್ಯಕ್ರಮ ಆಗ್ತದೆ. ತಾವೆಲ್ಲರೂ ಕೂಡ ಬರಬೇಕು. ಇಪ್ಪತ್ತೆಂಟನೇ ತಾರೀಕು ಫ್ರೀಡಂ ಪಾರ್ಕ್ ನಲ್ಲಿ ಕಾರ್ಯಕ್ರಮ ಆಗ್ತದೆ. ಯಾ ಇಪ್ ಇಪ್ಪತ್ತೈದನೇ ತಾರೀಕು ಫ್ರೀಡಂ ಪಾರ್ಕ್ ಅಲ್ಲಿ ಕಾರ್ಯಕ್ರಮ ಆಗ್ತದೆ.
ಇಪ್ಪತ್ತೈದು ಇಪ್ಪತ್ತೈದು
ಯಾರ್ಯಾರು ಅಂಬೇಡ್ಕರ್ ತತ್ವ ಸಿದ್ಧಾಂತ ಅಂತ ಹೇಳ್ತೀರಿ, ಯಾರ್ಯಾರು ಬುದ್ಧ ತತ್ವ ಸಿದ್ಧಾಂತ ಅಂತ ಹೇಳ್ತೀರಿ, ಯಾರ್ಯಾರು ಸೆಕ್ಯುಲರ್ ಅಂತ ಹೇಳ್ತೀರಿ, ನೀವೆಲ್ಲರೂ ಕೂಡ ಬುದ್ಧ ಅಂಬೇಡ್ಕರನ್ನ ನೀವು ಯಾರು ತತ್ವ ಸಿದ್ಧಾಂತಗಳ ಮೇಲೆ ಸಂಘ ಸಂಸ್ಥೆಗಳನ್ನ ಕಟ್ಕೊಂಡಿದ್ದೀರಿ, ಬುದ್ಧಗಯ ವಿಮೋಚನೆಗೆ ಒಟ್ಟಾಗದ ಹೋದ್ರೆ ಮುಂದಿನ ದಿನಗಳಲ್ಲಿ ಅಪಾಯ ಸ್ಥಿತಿಗಳನ್ನ ಎದುರಿಸಬೇಕಾಗ್ತದೆ, ನಮ್ಮ ಪೀಳಿಗೆಗೆ ಎದುರಿಸಬೇಕಾಗ್ತದೆ. ಆದ್ರಿಂದ ನಾವೆಲ್ಲನೂ ಕೂಡ ಐಕ್ಯತೆಯಾಗಿ ಒಟ್ಟಾಗಬೇಕಾಗಿದೆ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ.
ಬುದ್ಧ ಟೆಂಪಲ್ ಆಕ್ಟ್ ಏನಿದೆ, ಆ ಕಾಯ್ದೆ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಅದು ರದ್ದಾಗಬೇಕು. ಅದು ರದ್ದಾದರೆ ಮಾತ್ರ ಬೌದ್ಧರಿಗೆ ಸೇರುತ್ತೆ, ಇಲ್ಲ ಅಂತ ಹೇಳಿದ್ರೆ ಅರ್ಧ ಹಿಂದೂಗಳದಿರುತ್ತೆ, ಇನ್ನರ್ಧ ಬೌದ್ಧರದಿರುತ್ತೆ. ಇಲ್ಲಾಂದ್ರೆ ಜಿಲ್ಲಾಧಿಕಾರಿ ಆದವನು ಯಾವ ಜಾತಿಯವರು ಬರ್ತಾನೋ, ಯಾವ ಧರ್ಮದವನು ಬರ್ತಾನೋ ಅವನು ಅದರ ಅಧ್ಯಕ್ಷತೆ ವಹಿಸುತ್ತಾನೆ. ಇದು ಈ ಗೊಂದಲದ ಬೌದ್ಧ ಸೃಷ್ಟಿ ಏನಾಗಿದೆ ಅದು ನಿವಾರಣೆ ಆಗ್ಬೇಕಂದ್ರೆ ಬಿ ಟಿ ಕಾಯ್ದೆ ರದ್ದಾಗಬೇಕು ಅಂತೇಳಿ ಹೋರಾಟ ಇವತ್ತಿಂದಲ್ಲ. ನಿಮಗೆ ಸಾವಿರದ ಒಂಬೈನೂರ ನಲವತ್ತರ ಸಂದರ್ಭದಲ್ಲಿ, ಸಾವಿರದ ಒಂಬೈನೂರ ತೊಂಬತ್ತೊಂದರ ಸಂದರ್ಭದಲ್ಲಿ, ಮತ್ತೆ ಮೂರನೇ ಹಂತದಲ್ಲಿ ಇವಾಗ ತಮಗೆಲ್ಲ ಗೊತ್ತಿದೆ, ಡಾಕ್ಟರ್ ಇರ್ವಿನ್ ಅಂತ ಒಬ್ಬರು ಪುಸ್ತಕ ಬರೆದಿದ್ದಾರೆ, the light of Asia ಅಂತೇಳಿ. ಆ ಲೈಟ್ ಆಫ್ ಏಷ್ಯಾ ಪುಸ್ತಕದಲ್ಲಿ ನಮ್ಮ ಶ್ರೀಲಂಕಾದ ಮಹಾಬಿಕ್ಕು ಅನಾಗರಿಕ ಧಮ್ಮಪಾಲ ಅವರು ಒಂದು ಸತ್ಯವನ್ನ ಕಂಡುಕೊಳ್ತಾರೆ. ಈ ಆಕ್ಟಿನ ಮೂಲ ಅದರಲ್ಲಿ ಬರೆದಿದ್ದಾರೆ ಅವರು. ಅದನ್ನ ಓದಿ ಶ್ರೀಲಂಕಾದಿಂದ ಬಂದು ಅಲ್ಲಿ ಹೋರಾಟ ಪ್ರಾರಂಭ ಮಾಡ್ತಾರೆ. ಇದು ಬೌದ್ಧರಿಗಷ್ಟೇ ಸೇರ್ಬೇಕು, ಅನ್ಯ ಧರ್ಮೀಯರು ಇದರಲ್ಲಿ ಇರ್ಕೂಡ್ದು. ಒಂದು ಯಾವುದೇ ಟೆಂಪಲ್ ಇರಲಿ, ಯಾವುದೇ ಮಸೀದಿ ಇರಲಿ, ಯಾವುದೇ ಚರ್ಚ್ ಇರಲಿ, ಆಯಾ ಧರ್ಮದ ವಾರಸುದಾರರೇ ಅದರಲ್ಲಿ ಇರ್ತಾರೆ, ಆಡಳಿತ ಮಂಡಳಿಯಲ್ಲಿ ಇರ್ತಾರೆ. ಭಕ್ತರು ಯಾರು ಬೇಕಾದ್ರೂ ಆಗ್ಬೋದು, ಯಾರು ಬೇಕಾದ್ರೂ ಹೋಗ್ಬೋದು, ಬರ್ಬೋದು. ನಮ್ಮ ಭಾರತದಲ್ಲಿ ಬೇರೆ ದೇಶಗಳಲ್ಲಿ ನಡೀತಾ ಇರ್ತಕ್ಕಂಥ ಸಂಸ್ಕಾರ. ಆದರೆ ಆಡಳಿತ ಮಂಡಳಿಯ ಸರ್ ಸಂಸ್ಕಾರ ಅದು ಆಯಾ ಧರ್ಮದವ್ರಿಗೆ ಸೇರ್ಬೇಕು ಅನ್ನೋದು.
ಅದಕ್ಕೆ ಕಾನೂನು ಪ್ರಕಾರವಾಗಿ ನಾವು ಸುಪ್ರೀಂ ಕೋರ್ಟ್ನು ಹೋಗಿದ್ದೀವಿ ಮತ್ತು ಈ ಸಭೆಯನ್ನು ಮಾಡ್ತಾ ಇದ್ದೀವಿ. ಎಲ್ಲ ಜನರಲ್ಲಿ ಅವೇರ್ನೆಸ್ನು ತಗೊಂಡು ಬರ್ತಾ ಇದ್ದೀವಿ. ಆದರೂ ಅದು ಯಾಕಂದ್ರೆ ಅದು ಆ ಆಕ್ಟ್ ಏನಿದೆಯಲ್ಲ ಅದು ರದ್ದಾಗಬೇಕು. ರದ್ದು ಆದ್ಮೇಲೆ ತಾನೇ ನಮಗೆ ಬರೋದು. ಸೊ ಇದು ಯಾಕೆ ಆಗ್ತಾ ಇಲ್ಲ ಅಂದ್ರೆ ಅದು ಸಂಘರ್ಷ ಇದೆ. ಸನಾತನ ಧರ್ಮ ಮತ್ತು ಬೌದ್ಧ ಧರ್ಮದಲ್ಲಿ ಒಂದು ಸಂಘರ್ಷ ಇದೆ. ಇವಾಗಲೂ ಇಲ್ಲ, ಎಷ್ಟೋ ವರ್ಷದಿಂದ ಎಷ್ಟೋ ಕಾಲದಿಂದ ಈ ಸಂಘರ್ಷ ನಡೀತಾ ಇದೆ. ಸನಾತನ ಧರ್ಮ ಅಂತ ಹೇಳ್ತಾರಲ್ಲ, ಅದು ಸನಾತನ ಧರ್ಮ ಏನು ಅವರು ವ್ಯಾಖ್ಯೆ ಮಾಡೋದು, ಅವರು ಡೆಫಿನಿಷನ್ ಮಾಡೋದು ಅದು ಬೇರೆನೆ. ಸನಾತನ ಧರ್ಮ ದಬ್ಬಾಳಿಕೆ, ಅಸಮಾನತೆ ಮತ್ತು ಗುಲಾಮ್ಗಿರಿ, ಎಲ್ಲಿ ಈ ಜನ ಅಜ್ಞಾನದಲ್ಲಿ ಇರಬೇಕು ಅನ್ನೋದು ಒಂದು ಈ ಸನಾತನ ಧರ್ಮ ಇದೆ. ಅದು ಸನಾತನ ಧರ್ಮ ಬಗ್ಗೆ ಬಹಳಷ್ಟು ಜನ ಜನ ಮಾತಾಡ್ತಾರೆ ಹಿಂದೂರು. ಸನಾತನ ಧರ್ಮ ಬೌದ್ಧ ಧರ್ಮ ಸಂಘರ್ಷಣೆ ಇದೆ, ಘರ್ಷಣೆ ಇದೆ.
ಟೋಟಲ್ ಒಂಬತ್ತು ಜನದ ಒಂದು ಕಮಿಟಿ ಇದೆ. ಆ ಒಂದು ಆಡಳಿತ ಮಂಡಳಿನಲ್ಲಿ ಒಂಬತ್ತು ಜನರಲ್ಲಿ ನಾಲ್ಕು ಜನ ಬುದ್ಧಿಸ್ಟು, ನಾಲ್ಕು ಜನ ಹಿಂದೂ ಧರ್ಮದವರನ್ನ ಹಾಕಿದ್ದಾರೆ. ಅದರಲ್ಲಿ ಅದಕ್ಕೆ ಒಬ್ಬರು ಅಧ್ಯಕ್ಷರು ಯಾರಪ್ಪ ಅಂದ್ರೆ ಅಲ್ಲಿಯ ಜಿಲ್ಲಾಧಿಕಾರಿನ ಅಧ್ಯಕ್ಷತೆ ಮಾಡಿದ್ದಾರೆ. ಮೆಜಾರಿಟಿ ಕೋರಮ್ ಅಂತ ಇರುತ್ತೆ, ಐದು ಜನ ಯಾರು ಪರವಾಗಿರುತ್ತೋ ಅದ್ರ ಪ್ರಕಾರ ನಡೆಯುತ್ತೆ ಅಲ್ಲಿ. ಈಗ ಅಲ್ಲಿ ಡಿ ಸಿ ಹಿಂದೂ ಬಂದ್ಬಿಟ್ಟು ಇದನ್ನೇ ಚ ಜಾರಿ ಆಗ್ಬೇಕಾದ್ರೆ ಬುದ್ಧಿಸ್ಟ್ಗಳು ಏನು ಮಾಡೋಕ್ಕಾಗಲ್ಲ, ಯಾಕಂದ್ರೆ ಮೆಜಾರಿಟಿ ಇರಲ್ಲ. ಮಾಮೂಲಿ ಎಲ್ಲ ಡಿ ಸಿಗಳು ಇವತ್ತು ಏನಾಗಿದೆ, ಹಿಂದೂ ಬುದ್ಧಿಸ್ಟ್ಗಳು ಕಡಿಮೆ ಸಂಖ್ಯೆ ಇದೆ, ಅಲ್ಲಿ ಹಿಂದೂಗಳು ಹೆಚ್ಚಿಗಿರೋದ್ರಿಂದ ಏನಾಗುತ್ತೆ, ನಮ್ಮ ಬುದ್ಧಿಸಮ ಒಂದು ಸಿದ್ಧಾಂತಗಳನ್ನ ಇವತ್ತು ತಳಮಟ್ಟದಲ್ಲಿ ಇವತ್ತು ಮುಗಿಸುವಂತ ಕೆಲಸಗಳು ನಡೀತಾ ಇದ್ದಾವೆ. ಇವತ್ತು ಆ ಒಂದು ರೀಸನ್ ಇಂದ ಇವತ್ತು ಬುದ್ಧ ಧರ್ಮವನ್ನ, ಬುದ್ಧ ಬೌದ್ಧ ವಿಹಾರಗಳನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಬೆಳ ಬೆಳಕಿಗೆ ಬಂದಿಲ್ಲ. ಬುದ್ಧ ವಿಹಾರಗಳು ಎಲ್ಲೂ ಆಗಿಲ್ಲ. ಆ ಬುದ್ಧ ವಿಹಾರಗಳು ಮತ್ತೆ ಬುದ್ಧಿಸ್ಟ್ಗಳನ್ನ, ಮಾಂಕ್ಗಳನ್ನ, ಬಂದೆಗಳನ್ನ ನಾವು ಬೆಳೆಸ್ಬೇಕಾದ್ರೆ ಈ ಬುದ್ಧ ವಿಹಾರಗಳ, ಈ ನಮ್ಮ ಬುದ್ಧ ಧರ್ಮವನ್ನ ನಾವು ಬೆಳೆಸ್ಬೇಕಾಗುತ್ತೆ. ಆ.